Dear viewers, welcome back to Nishi cooking and vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಈ ದಿನ ಏನಪ್ಪ ಕುಕ್ಕಿಂಗ್ ಬದಲು ಲಾಗ್ ಮಾಡ್ತಿದ್ದೀರಾ ಅಂದ್ಕೊಂಡ್ರೆ, ಹೌದು, ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಾನು ಊರಿಗೆ ಹೋಗಿದ್ದೆ. ಊರಲ್ಲಿ ತುಂಬಾ ಬಿಸಿಲು. ನಮ್ಮ ಸೈಡ್ ಗೊತ್ತಲ್ಲ, ಶಿವಮೊಗ್ಗ ಸೈಡು, ನಮ್ಮದು ಭದ್ರಾವತಿ ನಿಯರೆಸ್ಟ್ ಇರೋದು. ಭದ್ರಾವತಿಲಿ ತುಂಬಾ ಬಿಸಿಲು, ಹಾಗೆ ಮಳೆನೂ ಸಹ ಬರ್ತಾಯಿದೆ. ಬಟ್ ತುಂಬಾ ಬಿಸಿಲು, ಕಾರಲ್ಲಿ ಹೋಗ್ತಾನೆ ಅಷ್ಟೊಂದು ಬಿಸಿಲು, ಅಷ್ಟೊಂದು ತುಂಬಾ ಸ್ವೆಟ್ ಆಗಿದ್ದು ಉಂಟು. ಅಷ್ಟು ಬಿಸಿಲಲ್ಲಿ ಏನಪ್ಪ ಆಯಿತು ಅಂದರೆ, ಹೋಗಿದ್ದು 4-5 ದಿವಸ ಇರ್ಬೋದು ಅಷ್ಟೇ. ಮತ್ತು ಮನೆಗೆ ಬರೋ ಅಷ್ಟೊತ್ತಿಗೆ ಫುಲ್ಲು ಮುಖ ಎಲ್ಲ ನೋಡಿ ಫುಲ್ಲು ಟ್ಯಾನ್ ಆಗಿಬಿಟ್ಟಿದೆ. ನೋಡಿ, ತುಂಬಾ ಟ್ಯಾನ್ ಆಗಿ ಇಲ್ಲೆಲ್ಲ ಮೂಗು ಮೇಲೆಲ್ಲ ತುಂಬ ಮಾರ್ಕ್, ಫುಲ್ಲು ಟ್ಯಾನ್ ಆಗಿತ್ತು. ಒಂಥರ ಫೇಸೆಲ್ಲ ಒಂಥರ ಡ್ರೈ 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 ಥರ ಆಗ್ತಾಯಿತ್ತು. ಏನೋ ಒಂಥರ ಆಗಿಬಿಟ್ಟಿದೆ ಫೇಸೆಲ್ಲ. ಅದಕ್ಕೆ ನಾನು ಜಾಸ್ತಿ ಕೆಮಿಕಲ್ ಏನೂ ಇದು ಮಾಡ್ಕೊಳ್ಳಲ್ಲ. ಜಸ್ಟ್ ಹೋಮ್ ಮೇಡಲ್ಲೇ ಹೀಗೆ ನಾವು ಸನ್ ಟ್ಯಾನ್ನ ಅಂದರೆ TAN REMOVE ಮಾಡ್ಕೋಬೋದು. ಸನ್ ಟ್ಯಾನ್ ಆಗಿರೋದನ್ನ TAN REMOVE ಮಾಡ್ಕೋಬೋದು, ಅದು ಹೋಮ್ ಮೇಡಲ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಜೇನುತುಪ್ಪನ ತೊಗೊಂಡಿದ್ದೀನಿ ನೋಡಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ. ವೇಸ್ಟ್ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಶುಗರ್ನ ತೊಗೊಂಡಿದ್ದೀನಿ ನೋಡಿ, ಶುಗರ್ ತೊಗೊಂಡಿದ್ದೀನಿ. ಶುಗರು ಮತ್ತು ಜೇನುತುಪ್ಪ ಮತ್ತು ಇಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಸ್ಮಾಲ್ ಸೈಜ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ತುಂಬ ದಪ್ಪ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ಸಣ್ಣದೇ ತೊಗೊಂಡಿದ್ದೀನಿ. ನೀವು ದಪ್ಪದಾರು ತೊಗೊಳ್ಳಿ, ಸಣ್ಣದಾರು ತೊಗೊಳ್ಳಿ, ಒಟ್ಟು ಜ್ಯೂಸಿ ಆಗಿರಲಿ. ನನ್ನ ನೋಡಿ ರೆಡ್ಡಿಶ್ ಆಗಿತ್ತು, ಅದರಿಂದ ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಅದೇ ಮಾಮೂಲಿ ಹೋಮ್ ಮೇಡ್ ನಂದು ಸೀಕ್ರೆಟು ಪೌಡರ್ ಇದೆಯಲ್ಲ, ಅದನ್ನೇ ನಾನು ಯೂಸ್ ಮಾಡೋದು. ಆ ಬೇಳೆ ಪುಡಿಯಿಂದ ಮಸೂರ್ ದಾಲ್ ಪುಡಿ ಇದೆಯಲ್ಲ, ಅದನ್ನು ಹಾಕ್ಕೊಂಡು ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಬಟ್ ಏನೂ ಹಚ್ಚಿಲ್ಲ ನಾನು. ಒಂದು ಲಿಪ್ಟಿಕ್ ಮಾತ್ರ ವೀಡಿಯೋಗೆ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಲೈಟಾಗಿ ಲಿಪ್ಟಿಕ್ ಹಚ್ಕೊಂಡು ಬಂದಿದ್ದೀನಿ. ಇವಾಗ ಬನ್ನಿ ಹೇಗೆ ಮಾಡೋದು, ಈಸಿಯಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಆದರೂ ನಾನು ಅನ್ಕೊತಿದ್ನಲ್ಲ, ವೀಡಿಯೋ ಇರಲಿ ಅಂತ ಮಾಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ. ಊರಿಂದ ಬಂದಾಗೆಲ್ಲ ವೆದರೇ ಬೇರೆ ಇರುತ್ತೆ, ನಮ್ಮ ವೆದರೇ ಬೇರೆ ಇರುತ್ತೆ. ಆ ಟೈಮಲ್ಲಿ ಜಸ್ಟ್ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಅಷ್ಟೇ. ನಾನು ಇವಾಗ ಈ ಟೊಮೊಟೊನ ಕಟ್ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಇದನ್ನು ಆಫ್ ಮಾಡ್ಕೊಂಬಿಡೋಣ. ನೋಡಿ, ಜ್ಯೂಸಿ ಆಗಿದೆ, ನೋಡ್ಬೋದು, ತುಂಬಾ ಜ್ಯೂಸಿ ಫ್ರೆಂಡ್ಸ್. ಇದು ಜ್ಯೂಸಿ ಆಗಿದೆ. ಫಸ್ಟ್ ನಾನು ಏನು ಮಾಡುವಾಗ ಸ್ವೆಟ್ ಆಗಿದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬರ್ತೀನಿ. ಸ್ವಲ್ಪ ವೆಟ್ಟಾಗಿದೆ, ಚೆನ್ನಾಗಿರುತ್ತೆ. ನೋಡಿ, ವೆಟ್ ಮಾಡ್ಕೊಂಬಂದೆ, ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಬಂದಿದ್ದೀನಿ. ಇವಾಗ ನಾನು ಈ ಜ್ಯೂಸಿಯಿಂದ ಫಸ್ಟು ಶುಗರ್ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ. ಈ ಥರ ಶುಗರಿಂದ ಫುಲ್ ಮಾಡಿಬಿಟ್ಟು ನಾನು ಫೇಸಿಗೆ ಅಪ್ಲೈ ಮಾಡಬೇಕು. ಫಸ್ಟು ನಾನು ಮೂಗಿನ ಮಾಡ್ತೀನಿ. ಅಪ್ಪ ಅಂದರೆ ಮೂಗಿನ ಮೇಲೆ ತುಂಬಾ ಡರ್ಟಿ ಆಗಿಬಿಟ್ಟಿದೆ, ಒಂಥರ ಏನಂತ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಮೂಗು ಮೇಲೆಲ್ಲ. ಒಂಥರ ಪಿಂಪಲ್ ಮಾರ್ಕ್ ಜಾಸ್ತಿ ಜಾಸ್ತಿ ಕಂಡಂಗೆ ಆಗ್ತಾಯಿತ್ತು ಸ್ಕಿನ್ನೆಲ್ಲ. ಅದಕ್ಕೆ ಇರಲಿ ಅಂದ್ಬಿಟ್ಟು ಸ್ಕ್ರಬ್ ಮಾಡ್ತಾಯಿದ್ದೀನಿ.
ಇದು ನೋಡಿ, ಅದು ನಮಗೆ ಟೊಮೊಟೊದಲ್ಲಿ ತುಂಬಾ ವಿಟಮಿನ್ ರಿಚ್ ಆಗಿರುತ್ತೆ. ಬೇಗ ನಮ್ಮ ಸ್ಕಿನ್ ಗ್ಲೋ ಆಗಬೇಕು ಅನ್ನೋರೆಲ್ಲ ಜಾಸ್ತಿ ಟೊಮೊಟೊ ಯೂಸ್ ಮಾಡಬೇಕು. ಜಾಸ್ತಿ ಟೊಮೊಟೊ ಜ್ಯೂಸ್ ಕುಡಿ, ಲೈಮ್ ಜ್ಯೂಸ್ ಕುಡಿ, ಆರೆಂಜ್ ಜ್ಯೂಸ್ ಕುಡೀರಿ. ಜಾಸ್ತಿ ಹುಳಿ ಕಂಟೆಂಟ್ ಇರುತ್ತಲ್ಲ, ಅಂದರೆ ಹುಳಿ ಕಂಟೆಂಟ್ ಜಾಸ್ತಿ ಸಿಹಿ ಇದ್ದೇ ಇರುತ್ತೆ. ನೆಲ್ಲಿಕಾಯಿ ಯೂಸ್ ಮಾಡಿ. ಆ ಥರ ಯೂಸ್ ಮಾಡೋದ್ರಿಂದ ಬೇಗ ಸ್ಕಿನ್ ಎಲ್ಲ ಶೈನಿಂಗ್ ಅಂತಲೇ ಹೇಳ್ಬೋದು. ಏನು ಕಲರ್ ಚೇಂಜ್ ಆಗಬೇಕು ಅಂತ ಮಾಡ್ಕೋಬಾರ್ದು ಫ್ರೆಂಡ್ಸ್, ನಮ್ದಿರೋ ಕಲರ್ ಹೋಗಲ್ಲ, ಜಸ್ಟ್ ಸ್ಕಿನ್ ಗ್ಲೋ ಇರಬೇಕು ಅಷ್ಟೇ, ಇದು ಮಾಡ್ಕೋಬೇಕಷ್ಟೇ. ನಮ್ದು ಇರೋ ಬಣ್ಣ ಎಲ್ಲೂ ಹೋಗೋದಿಲ್ಲ, ನಾವಿರೋ ಬಣ್ಣ ಇರುತ್ತೆ. ಜಸ್ಟ್ ಒಂದು ಸ್ವಲ್ಪ ಗ್ಲೋ ಇರೋ ಥರ ಮೇಂಟೈನ್ ಮಾಡಬೇಕು ಅಂತ ಅಷ್ಟೇ. ಅದಕ್ಕೆ ಕೇರ್ ತೊಗೋಬೇಕಷ್ಟೇ. ಅವಾಗ ನಾವು ವೈಟ್ ಆಗಿಬಿಡ್ಬೇಕು ಅವೆಲ್ಲ ಸುಳ್ಳು. ಎಲ್ಲಿ ಹೋಗುತ್ತೆ ಹೇಳಿ? ಹುಟ್ದಾಗಲೇ ದೇವ್ರು ಕೊಟ್ಟಿರೋ ಬಣ್ಣನೇ ನಮಗೆ ನ್ಯಾಚುರಲ್ಲ, ಅದನ್ನು ನಾವು ಕೇರ್ ಮಾಡ್ಕೊಳ್ತೇನೆ. ಅದನ್ನೇ ಏನೋ ನೀಟಾಗಿ ಕೇರ್ ಮಾಡಿಕೊಂಡ್ರೆ ನೋಡಿ, ಈ ಥರ ನಾನು ಒಂದು 5 to 10 minutes ನೀಟಾಗಿ ಮಾಡ್ಕೊ ಫ್ರೆಂಡ್ಸ್. ಇಲ್ಲಿ ಎರಡಿದೆ. ಫಸ್ಟು ನಾನು ಶುಗರ್ ಹಾಕ್ಕೊಂಡು ನೀಟಾಗಿ ಫಸ್ಟ್ ಮಾಡ್ಕೋತೀನಿ. ಶುಗರ್ ಆದಮೇಲೆ ತುಪ್ಪದಲ್ಲಿ ಮಾಡಿಕೊಂಡು ಆಮೇಲೆ ಪುಡಿ ಹೇಳ್ತೀನಿ. ನಾನು ಒಂದೇ ಒಂದು ಹಾಕೋಬೇಕು ನೋಡಿ, ಈ ಥರ ಮಾಡಬೇಕು. ಮೇಲ್ಗಡೆ ಮಾಡ್ಕೊಂಡಾಗ ಸ್ಕಿನ್ನು ಬೀಳಲ್ಲ, ಇರೋದು ಸಹ ಮೇಲೆ ಹೋಗುತ್ತೆ. ಆಹಾ, ಟೊಮೊಟೊ ಹಣ್ಣಿನ ರಸ ಬಾಯಿ ಸ್ವಲ್ಪ ಹೋಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ, ಹೋಗ್ತಾ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಆದರೂ ಒಂದು ಸ್ವಲ್ಪ ಹೋಗ್ತಾ ಹೋಯಿತು, ಒಂದು ಸ್ವಲ್ಪ ನಾಲ್ಗೆ ಆಯಿತು. ನಿಮಿಷ ಮಸಾಜ್ ಮಾಡಿಕೊಂಡು ಸ್ಕ್ರಬ್ ಥರ ಮಾಡಿಕೊಂಡು ನೋಡಿ, ಇಲ್ಲಿ ಲಿಪ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಈ ಲಿಪ್ ಹತ್ರ ಚಿನ್ನು ಮತ್ತು ಇವಾಗ ನಾನು ಟಿಶ್ಯೂ ತೊಗೊಂಡು ವೆಟ್ ಟಿಶ್ಯೂಲಿ ಮಾಡಿಕೊಂಡು ನೆಕ್ಸ್ಟು ಜೇನುತುಪ್ಪದಲ್ಲಿ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ನಿಮಗೆ ಬೇಕಲ್ಲ, ಮತ್ತು ಪದೇ ಪದೇ ಮಾಡಿ ಹೋಗ್ಬೇಕಲ್ಲ ಅಂತ ಇಷ್ಟು ಟಿಶ್ಯೂಲಿ ವಾಶ್ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ನೋಡಿ, ಅಲ್ಲಿ ಎಷ್ಟು ಶೈನಿಂಗ್ ನೋಡಿ, ಮೂಗು ಮೇಲೆಲ್ಲ ಶೈನಿಂಗ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಈ ಥರ ಮೆತ್ತ ಮೆತ್ತಗೆ ಅದು ಸಕ್ಕರೆ ಅಂಟಂಟೆಲ್ಲ ಒಂಥರ ಆಗ್ತಾಯಿದೆ. ನಾನು ಇವಾಗ ಜೇನುತುಪ್ಪನ ಯೂಸ್ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಜ್ಯೂಸ್ ಅಂದ್ಕೊಬಿಡೋಣ ನೋಡಿ, ಜ್ಯೂಸಿ ಕಾಣ್ತದೆ. ಈಗ ಜೇನುತುಪ್ಪದೊಳಗೆ ಡಿಪ್ ಮಾಡ್ಕೊ ನೋಡಿ, ಹಿಂಗೆ ಹಾಕೊಂಬಿಡೋಣ ಫಸ್ಟ್. ಇಲ್ಲಿ ಹಾಕ್ಕೊಂಡು ಜಸ್ಟ್ ಈಗ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಸ್ಕಿನ್ ಹಾಕಿದ ಕೂಡಲೇ, ಒಳ್ಳೆ ಎಷ್ಟು ಶೈನಿ ಥರ. ನಾವು ಆದಷ್ಟು ನ್ಯಾಚುರಲ್ನೇ ಯೂಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನ್ಯಾಚುರಲ್ ಆಗಿರೋಂಥ ಅದೆಲ್ಲ ನಮಗೆ ದೇವ್ರು ಕೊಟ್ಟಿರೋಂಥ ಗಾಡ್ ಗಿಫ್ಟ್ಸ್. ಅದನ್ನೇ ಯೂಸ್ ಮಾಡ್ಕೊಂಡು ನಾವು ಯೂಸ್ ಮಾಡಿದಾಗ ಅದೇ ಬೆನಿಫಿಟ್ ಆಗಿರುತ್ತೆ, ಬೆನಿಫಿಟ್ ಆಗಿ. ನೋಡಿ, ಜೇನು ಎಲ್ಲ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ ಸ್ಕಿನ್ನು. ನಾನು ಸಹ ನೋಸ್ ಜಾಸ್ತಿ ಮಾಡ್ಕೋತೀನಿ. ನಂಗೆ ನೋಸ್ ಮೇಲೆ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಸ್ಟೋರ್ ಆಗಿ ಒಂಥರ ಸ್ಕಿನ್ನೆಲ್ಲ ಒಂಥರ ಡ್ರೈ ಡ್ರೈ ಅನಿಸುತ್ತೆ. ನೋಡಿ, ಹನಿ ಖಾಲಿ ಆಗಿದೆ. ಯೂಸ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನು ಕಾಫಿ ಪುಡಿ ಹಾಕಿ ಜಸ್ಟ್ ಹಿಂಗೆ ಒಂದು ನಿಮಿಷ ಸ್ಕ್ರಬ್ ಮಾಡಿ ವಾಶ್ ಮಾಡ್ತೀನಿ. ಯಾಕಂದರೆ ಓವರ್ ಹೀಟ್ ಪಿಂಪಲ್ ಆಗೋ ಜಾಸ್ತಿ ಇರುತ್ತೆ ಅನಿಸುತ್ತೆ. ಅದರಿಂದ ಜಾಸ್ತಿ ನಾನು ಕಾಫಿ ಪುಡಿ ಜಾಸ್ತಿ ಹೊತ್ತು ಸ್ಕಿನ್ ಮೇಲೆ ಬಿಡಲ್ಲ. ಸ್ವಲ್ಪ ಸ್ವಲ್ಪ ಫೇಸ್ ಆದರೆ ಒಂದು ಡಿಫ್ರೆನ್ಸ್ ಸಾಕು. ಯಾಕಂದರೆ ಕಾಫಿ ಪುಡೀಲಿ ಜಾಸ್ತಿ ಓವರ್ ಹೀಟ್ ಇರುತ್ತೆ. ಚಕೋರಿ ಆಗಿರ್ಬೋದು, ಕಾಫಿ ಬೀಜ ಆಗಿರ್ಬೋದು, ಅವೆಲ್ಲ ಎಕ್ಸಸ್ ಆಫ್ ಹೀಟ್. ನಮ್ಮ ಸ್ಕಿನ್ ಹೀಟ್ ಅಂದರೆ ನಮ್ಮ ಸ್ಕಿನ್ನು ಏನಾಗ್ಬೋದು, ಒಂದು ಸ್ವಲ್ಪ ಅಂದರೆ ಡ್ಯಾಮೇಜ್ ಚಾನ್ಸ್ ಜಾಸ್ತಿ ಇರುತ್ತೆ. ಆದರೆ ನಾನು ಒಂದು ನಿಮಿಷ ಇಟ್ಬಿಟ್ಟು ವಾಶ್ ಮಾಡ್ತೀನಿ. ಇದೇ ಥರ ಹಾಕ್ಬಿಟ್ಟು ಸ್ಕ್ರಬ್ ಮಾಡ್ಕೊತೀನಿ, ಸಾಕು. ಇದೇ ಜಾಸ್ತಿ ಆಗುತ್ತೆ. ನಾನು ಫಸ್ಟು ಮೂಗು ಮೇಲೆ ಮಾಡ್ಕೋತೀನಿ, ಯಾಕಂದರೆ ನಂಗೆ ಜಾಸ್ತಿ ಅಲ್ಲೇ ಇರೋದು. ಜಸ್ಟ್ ಮಾಡ್ತೀನಿ. ಇನ್ನೊಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬೇಗ ವಾಶ್ ಮಾಡಿಬಿಡ್ತೀನಿ, ಜಾಸ್ತಿ ಹೊತ್ತು ಬಿಡಲ್ಲ. ನಿಧಾನವಾಗಿ ಮಾಡಿ, ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಜಾಸ್ತಿ ಫೋರ್ಸ್ಲಿ ಮಾಡೋಕ್ಕೆ ಹೋಗ್ಬಾರ್ದು. ಸ್ಕಿನ್ ತುಂಬಾ ಸಾಫ್ಟ್ ಆಗಿರುತ್ತೆ. ನಮ್ಮ ಬಾಡೀಲಿ ಎಲ್ಲರಿಗಿಂತ ಸಾಫ್ಟ್ ಆದ ಪ್ಲೇಸ್ ಅಂದರೆ ನಮ್ಮದು ಸ್ಕಿನ್ ಮಾತ್ರನೇ. ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್.
ನೋಡಿ, ಅಷ್ಟು ಈಗ ಬೆಟ್ಟ ಅದೆಲ್ಲ ಒಂದು ನಿಮಿಷ ಒಣಗಲಿ. ಒಂದು ನಿಮಿಷ ಆದಮೇಲೆ ವಾಶ್ ಮಾಡೋಕ್ಕೆ ಸರಿ ಆಗುತ್ತೆ. ಕಾಫಿ ಪುಡಿ ಹಾಕಿ ನೀಟಾಗಿ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಬಿಟ್ಟು ಒಂದು ನಿಮಿಷ ವಾಶ್ ಮಾಡ್ತೀನಿ. ಒಣಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಪಿಂಪಲ್ ಆಗಿದೆ. ಬಟ್ ಈ ಥರ ಮಾಡಿಕೊಂಡ್ರೆ ಅದು ಸಹ ಅದು ಟೊಮೆಟೊ ರಸ ಇರುತ್ತಲ್ಲ, ಅದು ಅದಕ್ಕೆ ಹೋಗ್ಬಿಡುತ್ತೆ, ಮಾರ್ಕ್ ಇರೋದಿಲ್ಲ, ಹೋಗ್ಬಿಡುತ್ತೆ. ಎಷ್ಟು ಕ್ಲಿಯರಾಗಿ ಕಾಣ್ತದೆ ಅಂತ. ಆ್ಯಕ್ಚುಲಿ ಇದನ್ನು ನಾನು ಇನ್ನೊಂದು 4 ಡೇಸ್ ಬಿಟ್ಬಿಟ್ಟು ಇನ್ನೊಂದು ಸಲ ಮಾಡ್ತೀನಿ. ಕಂಪ್ಲೀಟಾಗಿ ಟ್ಯಾನ್ ಎಲ್ಲ ಹೋಗುತ್ತೆ. ಸ್ಕ್ರಬ್ ಮಾಯ್ಶ್ಚರೈಸರ್ ಯೂಸ್ ಮಾಡಲೇಬೇಕು. ನಾನಿವಾಗ ಬೇಬಿ ಕ್ರೀಮ್ನ ಹಾಕೋತೀನಿ. ನೋಡಿ, ಸ್ಕಿನ್ನಲ್ಲೆಲ್ಲ ಎಷ್ಟು ಶೈನಿಂಗ್ ಕಾಣ್ತಾ ಇದೆ. ಹಾಗೆ ಬಿಡಬಾರ್ದು, ಎಲ್ಲ ಫುಲ್ ಡ್ರೈ ಆಗಿಬಿಡುತ್ತೆ. ಅದಕ್ಕೆ ನಾನು ನೋಡಿ ಒಂದು ಲಿಪ್ ಬಾಮ್ ಹಚ್ಬಿಟ್ಟು ನೋಡಿ, ನಾನು ಜಸ್ಟ್ ಒಂದು ಲಿಪ್ಟಿಕ್ ಒಂದು ಈಗ ಯೂಸ್ ಮಾಡಿ ಬೇಬಿ ಕ್ರೀಮ್ ಹಚ್ಚಿದ್ದೇನೆ. ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ, ಹೆಲ್ತಿಯಾಗಿ ಕಾಣ್ತಾ ಇದೆ ಸ್ಕಿನ್ ಅಂತ. ನೋಡಿ ಸ್ಕಿನ್ನೇ ನೋಡಿ ಶೈನಿಂಗ್ ಅಂತ ಇದೆ. ನೋಡಿ ನೀವೇ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅದೇ ಈಗ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಬಿಟ್ಟು ಜಸ್ಟ್ ಲಿಪ್ಟಿಕ್ ಹಚ್ಚಿದ್ದೀನಿ.
ಕೊಡು ಇದ್ರ ಕಾಳ.
ನೋಡಿ ಸನ್ ಟ್ಯಾನಲ್ಲಿ ಎಷ್ಟು ಬೇಗ ರಿಮೂವ್ ಆಗಿದೆ ಅಂತ ನೋಡ್ಬೋದು ನೀವು. ಮೂಗ್ ಮೇಲೆ ಸ್ವಲ್ಪ ಸ್ವಲ್ಪ ಇದೆ. ಜಸ್ಟ್ ನಾನು ನೆಕ್ಸ್ಟ್ ವೀಕು ಇನ್ನೊಂದು ಸಲ ಮಾಡ್ತೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಹೆಂಗಿಟ್ಟಿದ್ದಿ ನೋಡ್ತೀನಿ ಕುತ್ಕೊಂಡಿದ್ಯಾ, ನೋಡ್ತೀನಿ ಅಲ್ಲಿ ಕುತ್ಕೊಂಡಿದ್ಯಾ, ಬರುತ್ತಾ ನೋಡೋದಿಕ್ಕೆ?
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ.
ಹ್ಮ್.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you for watching my dear friends.
hmm.
Bye bye.
Hmm. Hmm.